ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನನ್ನ ಪ್ರೀತಿಯ ಎಲ್ಲಾ Rayarabhaktha ಚಾನೆಲ್ನ ಪ್ರಿಯ ಬಂಧುಗಳಿಗೂ, ಅಕ್ಕ ತಂಗಿರಿಗೂ, ತಾಯಿ ತಂದೆಯರಿಗೂ ನನ್ನ ಅನಂತ ಅನಂತ ನಮಸ್ಕಾರ. ಹಾಗೂ ಈ ಒಂದು Rayarabhaktha ಚಾನೆಲ್ ನಲ್ಲಿ ರಾಯರ ವಿಷಯ ಬಿಟ್ಟು ಬೇರೇನೂ ಇಲ್ಲ. ಇಲ್ಲಿ ರಾಯರ ದರ್ಶನವಾಗಿಲಿ, ರಾಯರ ಚಿಂತನೆಗಳು, ರಾಯರ ನಾಮಗಳು, ಒಂದು ಪೂಜಾ ಕೈಂಕರ್ಯ ಎಲ್ಲವನ್ನ ತಿಳಿಸುತ್ತಾ ರಾಯರಿಗಾಗಿಯೇ ಮೀಸಲಿಟ್ಟಂತಹ ಚಾನೆಲ್ Rayarabhaktha ಚಾನೆಲ್. ಪ್ರತಿ ಗುರುವಾರವೂ ನಿಮಗೆ ವಿವಿಧ ಮಠಗಳ ದರ್ಶನ ಆಗ್ತಿದೆ. ಶ್ರೀ ರಾಘವೇಂದ್ರ MatadaDarshana Sankalpa ಅಂತೇಳಿ ಪ್ರತಿಯೊಬ್ಬರು ಅದನ್ನ ನೋಡಲು ತಪ್ಪಿಸಿಕೊಳ್ಬೇಡಿ. ಯಾಕಂದ್ರೆ ಇದೊಂದು ಸಂಕಲ್ಪ, ನೀವು ಕೂಡ ನನ್ನೊಂದಿಗೆ ಸಂಕಲ್ಪದೊಂದಿಗೆ ಪ್ರತಿ ವಾರವೂ ಕೂಡ ನೋಡೋದ್ರಿಂದ ನಿಮ್ಮ ಸಂಕಲ್ಪ ಕೂಡ ಇಲ್ಲಿ ಈಡೇರುತ್ತೆ ಅಂತ ಹೇಳ್ತೇನೆ. ಮತ್ತೆ ರಾಯರ ಮಂತ್ರಗಳಿಗೆಲ್ಲ ಒಂದು ಅಪಾರವಾದಂತಹ ಶಕ್ತಿ ಇದೆ. ನಾನು ಹೇಳ್ತಾ ಇರ್ತೀನಿ, ಕಮೆಂಟ್ ಬಾಕ್ಸ್ ನಲ್ಲಿ ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹಾಕೋದ್ರಿಂದ ನಾಮಲೇಖನ ಮಾಡಿದಷ್ಟೇ ನಿಮಗೆ ಇಲ್ಲಿ ಪುಣ್ಯ ದೊರೆಯುತ್ತದೆ. ಕಾರಣ, ಇಲ್ಲಿ ಹಲವು ಬೃಂದಾವನಗಳಿವೆ. ಇಲ್ಲಿ ಎಂಬತ್ತಾರು ಬೃಂದಾವನಗಳು ಸೇರಿವೆ. ಮತ್ತಷ್ಟು ಸೇರುವಂತಹ ಈ ಚಾನೆಲ್ ನಲ್ಲಿ ಇಲ್ಲಿ ರಾಯರ ಮಂಗಳಾರತಿ ಇರುತ್ತೆ, ರಾಯರ ಮಹಿಮೆ ಇದೆ. ಇವೆಲ್ಲ ವಿಡಿಯೋ ಮುಂದೆ ನೀವು ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿದಾಗ ನಿಮಗೆ ನಾಮಲೇಖನ ಮಾಡಿದಷ್ಟೇ, ರಾಯರ ಸ್ಮರಣೆ ಮಾಡಿದಷ್ಟೇ ಪುಣ್ಯ ಬರುತ್ತೆ. ಹಾಗಾಗಿ ಇನ್ನೂ ಕೆಲವು ರಾಯರ ಮಂತ್ರಗಳು, ರಾಯರ ಸ್ತೋತ್ರಗಳು ಎಲ್ಲದಕ್ಕೂ ಶಕ್ತಿ ಇದೆ. ಇದಕ್ಕೆಲ್ಲ ಮಿಗಿಲಾಗಿ ಇನ್ನೊಂದು ಮಂತ್ರ ಇದೆ. ಆ ಮಂತ್ರದಿಂದ ನೀವೆಲ್ಲವನ್ನ ಸಿದ್ಧಿಸಬಹುದು. ಇಲ್ಲಿ ಕೆಲವರು ಯಾರೋ ಮಂತ್ರಾಲಯಕ್ಕೆ ಹೋಗಕ್ ಆಗ್ತಿಲ್ಲ ಅನ್ನೋರು, ಮತ್ತೆ ರಾಯರು ನಮ್ಮ ಕನಸಿನಲ್ಲಿ ಬರ್ತಿಲ್ಲ ಅನ್ನೋರು, ಮತ್ತೆ ಯಾಕೋ ತುಂಬಾ ಕಷ್ಟ ಇದೆ, ನಮ್ಮ ಕಷ್ಟ ಮೇಲೆ ಕಷ್ಟ ಬರ್ತಾ ಇದೆ ಅನ್ನೋರು, ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನುವರು ಕೂಡ ಈ ಒಂದು ಈ ಒಂದು ಮಂತ್ರದಿಂದ ನೀವು ಇವೆಲ್ಲವನ್ನ ಸಿದ್ಧಿಸಿಕೊಳ್ಬಹುದು. ಇದು ವೆರಿ ವೆರಿ ಪವರ್ಫುಲ್ ಆದಂತಹ ರಾಯರ ಒಂದು ಮಂತ್ರ ಅಂತ ಹೇಳ್ಬೋದು. ಇಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಕಷ್ಟಗಳು, ಸಮಸ್ಯೆಗಳು ಇದೇ ಇರುತ್ತೆ. ಆತ ಎಷ್ಟೇ ದೊಡ್ಡ ಸಿರಿವಂತನಾದ್ರೂ ಕೂಡ ಇಲ್ಲಿ ಹುಟ್ಟು ಸಾವಿನ ನಡುವೆ ಒಂದು ಬಾರಿಯಾದ್ರೂ ಅವನಿಗೆ ಕಷ್ಟ ಇದ್ದೇ ಇರುತ್ತೆ. ಆ ಕಷ್ಟದಲ್ಲಿದ್ದಾಗ ರಾಯರನ್ನ ನೆನೆಸಿದ್ರೆ ಖಂಡಿತ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಸೂಚಿಯೇ ಸೂಚಿಸ್ತಾರೆ. ಮತ್ತು ರಾಯರ ಪವಾಡ ಹಿಂದೆ ಕೂಡ ಇತ್ತು, ಈಗೂ ನಡೀತಾ ಇದೆ, ಮುಂದೆ ಕೂಡ ಇರುತ್ತೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ತೇನೆ. ಸಿಂಪಲ್ ಆಗಿ ಹೇಳೋದಾದ್ರೆ ರಾಯರಿದ್ದರು, ರಾಯರಿದ್ದಾರೆ, ರಾಯರ್ ಇರುತ್ತಾರೆ ಅನ್ನೋದನ್ನ ನಾನಿಲ್ಲಿ ನಿಮಗೆ ದೃಢವಾಗಿ ಹೇಳ್ತೇನೆ. ಹಾಗಾದ್ರೆ ರಾಯರನ್ನ ನಂಬೋದು, ರಾಯರನ್ನ ಪೂಜೆ ಮಾಡೋದ್ರಿಂದ, ರಾಯರ ಮಂತ್ರವನ್ನ ಪಠಿಸೋದ್ರಿಂದ ಸಾಕಷ್ಟು ನಮಗೆ ಒಂದು ನೆಗೆಟಿವ್ ಎನರ್ಜಿ ಬಂದು ನಮ್ಮ ಒಂದು ಜೀವನದಲ್ಲಿ ಆ ಒಂದು ಎನರ್ಜಿಯನ್ನ ನಾವು ಪಡಿತಾ ಹೋಗ್ತೇವೆ. ಇಲ್ಲಿ ರಾಯರ ಅನುಗ್ರಹವನ್ನ ಪಡೆಯಲು ಮತ್ತೆ ನಮ್ಮ ಜೀವನದ ಎಷ್ಟೋ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡಲಿಕ್ಕೆ ಮಂತ್ರಗಳನ್ನ ಪಠಿಸಲೇಬೇಕು. ಅದರಲ್ಲೂ ರಾಯರ ಗಾಯತ್ರಿ ಮಂತ್ರ ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನ ಪಠಿಸೋದ್ರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನ ಪ್ರತಿದಿನವೂ ಒಂದು ಬಾರಿ ಆಗ್ಲಿ, ಐದು ಬಾರಿ ಆಗ್ಲಿ, ಒಂಬತ್ತು ಬಾರಿ ಆಗ್ಲಿ, ಹಾಗೂ ನಿಮ್ಗೆ ಸಮಯ ಇದ್ರೆ ಇಪ್ಪತ್ತೊಂದು ಬಾರಿ, ಇನ್ನೂ ಇದರಲ್ಲಿ ಸಾಧನೆ ಮಾಡ್ತೀನಿ ಅನ್ನೋರಾದ್ರೆ ಸಾವಿರದ ಎಂಟು ಬಾರಿ ಕೂಡ ಇಲ್ಲಿ ನೀವು ಪಠಿಸಬಹುದು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನ ನಿರಂತರವಾಗಿ ನಲವತ್ತೆಂಟು ದಿನಗಳ ಕಾಲ ಪಠಿಸಬೇಕು, ಆದ್ರೂ ಒಳ್ಳೇದು. ಇಲ್ಲಿ ಒಂದು ವೇಳೆ ನಲವತ್ತೆಂಟು ದಿನಗಳ ಕಾಲ ಪಠಿಸಲು ಸಾಧ್ಯವಾಗದೇ ಇದ್ರೆ ನೀವೊಂದು ನಾನು ಹೇಳುವಂತಹ ಒಂದು ನಿಯಮವನ್ನು ಪಾಲಿಸೋದು ಕೂಡ ಅದು ನಲವತ್ತೆಂಟು ದಿನದ ಸಮ ಕೂಡ ಆಗುತ್ತೆ. ಬನ್ನಿ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣ ಪುತ್ರಾಯ ಧೀಮಹೇ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಒಂದು ರಾಘವೇಂದ್ರ ಸ್ವಾಮಿಗಳ ಗಾಯತ್ರಿ ಮಂತ್ರವನ್ನ ಒಂದು ಪಠಿಸುವ ವಿಧಾನ ಕೂಡ ಇದೆ. ಅದು ಹೇಗೆ ಅನ್ನೋದನ್ನ ಪೂರ್ತಿ ಕೇಳಿ. ರಾಘವೇಂದ್ರ ಸ್ವಾಮಿಗಳ ಒಂದು ಗಾಯತ್ರಿ ಮಂತ್ರವನ್ನ ಗುರುವಾರ ದಿನ ಅಥವಾ ಯಾವುದೇ ಒಂದು ಶುಕ್ಲ ಪಕ್ಷದ ಪುಷ್ಯ ನಕ್ಷತ್ರ ದಿನ ಪಠಿಸಿದ್ರೆ, ಪ್ರಾರಂಭಿಸಿದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಈ ದಿನಗಳಲ್ಲಿ ವಿಶೇಷವಾದಂತಹ ಶಕ್ತಿ ಇದೆ. ಈ ಮಂತ್ರದ ಶಕ್ತಿ ಇರೋದ್ರಿಂದ ಆ ದಿನಗಳಲ್ಲಿ ಪ್ರಾರಂಭ ಮಾಡೋದ್ರಿಂದ ತುಂಬಾ ಶಕ್ತಿ ಕೂಡ ಬರುತ್ತೆ. ಅದರಿಂದ ವಿಶೇಷವಾದಂತಹ ಶಕ್ತಿ ಕೂಡ ಬರುತ್ತೆ. ಇಲ್ಲಿ ರಾಯ ಗಾಯತ್ರಿ ಮಂತ್ರವನ್ನ ಈ ಸಮಯದಲ್ಲಿ ಸಾವಿರದ ಎಂಟು ಬಾರಿ ನಲವತ್ತೆಂಟು ದಿನಗಳ ಕಾಲ ಪಠಿಸಿದರೆ ರಾಯರ ಅನುಗ್ರಹ ಖಂಡಿತವಾಗಿಯೂ ನೀವು ಪಡೆದುಕೊಳ್ತೀರಾ. ಮತ್ತೆ ಸಾವಿರದ ಎಂಟು ಬಾರಿ ಪಠಿಸ ಸಾಧ್ಯವಾಗದಿದ್ರೆ ಗುರುವಾರ ದಿನ ಮುಂಜಾನೆ ಮತ್ತೆ ಸಂಜೆ ಇಪ್ಪತ್ತೊಂದು ಬಾರಿ ನೀವು ಇದರ ಪಠಿಸುವ ಮೂಲಕ ಪ್ರಯೋಜನವನ್ನು ಕೂಡ ಪಡೆದುಕೊಳ್ಬಹುದು. ಮತ್ತೆ ಮಂತ್ರವನ್ನ ಪಠಿಸುವಂತಹ ಮುನ್ನ ನೀವು ಶುದ್ಧತೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ತೆಗೆದುಕೊಳ್ಬೇಕು. ಮತ್ತೆ ಸಂಜೆ ಮಂತ್ರವನ್ನ ಪಠಿಸಿದ್ರೆ ಕೈಕಾಲು ಮುಖವನ್ನ ತೊಳೆದುಕೊಂಡು ಸ್ವಚ್ಛವಾದಂತಹ ಸ್ಥಳದಲ್ಲಿ ಕುಳಿತು ರಾಘವೇಂದ್ರ ಸ್ವಾಮಿಗಳ ಈ ಮಂತ್ರವನ್ನ ನೀವು ಪಠಿಸಿ. ಮತ್ತೆ ಈ ಮಂತ್ರವನ್ನ ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಪಠಿಸಬಾರದು. ನೀವು ಬರೆದಿಟ್ಕೊಳ್ಳಿ, ಇಲ್ಲದಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ. ಸೊ ಅದರಿಂದ ನೀವು ತಪ್ಪು ತಪ್ಪಾಗಿ ಗಾಯತ್ರಿ ಮಂತ್ರವನ್ನ ಪ್ರಾರಂಭಿಸಬಾರದು ಅಂತ ನಾನು ಹೇಳ್ತೇನೆ. ಮತ್ತೆ ಇಲ್ಲಿ ಒಳ್ಳೆಯ ಉದ್ದೇಶದೊಂದಿಗೆ ಗಾಯತ್ರಿ ಮಂತ್ರವನ್ನ ಪಠಿಸಬೇಕು. ಅದರಿಂದ ಹೆಚ್ಚು ಲಾಭ ಇರುತ್ತೆ. ಒಂದು Sankalpa ಇಟ್ಕೊಂಡು ಈ ಮಂತ್ರವನ್ನ ಪಠಿಸಿ. ಈ ಮಂತ್ರ ಎಲ್ಲಾ ಸಿದ್ಧಿಯನ್ನ ಪಡೆದುಕೊಳ್ಳಬಹುದು. ನೀವು ಕೆಲವೊಂದು ಸಿದ್ಧಿಯನ್ನ ಪಡೆದುಕೊಳ್ಬಹುದು. ಒಂದು ವಿಶೇಷವಾದಂತಹ ರಾಯರು ನಿಮಗೆ ವಿದ್ಯೆಯನ್ನ ಕೊಡ್ತಾರೆ ಇದರಲ್ಲಿ, ಅದನ್ನು ಕೂಡ ನೀವು ಪಡೆದುಕೊಳ್ಬಹುದು ಈ ಗಾಯತ್ರಿ ಮಂತ್ರದಿಂದ. ಆದ್ರಿಂದ ನೀವು ಎಚ್ಚರ ವಹಿಸಿ ಇದನ್ನ ಪಠಿಸಬೇಕು. ಮತ್ತೆ ರಾಘವೇಂದ್ರ ಸ್ವಾಮಿಗಳ ಈ ಗಾಯತ್ರಿ ಮಂತ್ರವನ್ನ ಪಠಿಸೋದ್ರಿಂದ ಜೀವನದಲ್ಲಿ ನೀವು ಎದುರಿಸುತ್ತಿರುವಂತಹ ಎಂತ ಎಂತ ದೊಡ್ಡ ಸಮಸ್ಯೆಗಳು ಕೂಡ ಇಲ್ಲಿ ಪರಿಹಾರ ಆಗುತ್ತೆ. ಯಾವ ಕಾರಣಕ್ಕಾಗಿ ನೀವು ಈ ಮಂತ್ರವನ್ನ ಪಠಿಸ್ತಿರ್ತೀರೋ ಆ ಕಾರಣ ಬಹು ಬೇಗನೆ ಈಡೇರುತ್ತೆ. ಒಮ್ಮೆ ನೀವು ಈ ಗಾಯತ್ರಿ ಮಂತ್ರವನ್ನ ವಿಧಿವಿಧಾನ ಪ್ರಕಾರ ಪಠಿಸಿ ನೋಡಿ, ಪ್ರಯೋಜನ ನಿಮಗೆ ತಿಳಿಯುತ್ತೆ ಅನ್ನೋದನ್ನ ಇಲ್ಲಿ ಹೇಳ್ತೇನೆ. ಮತ್ತೆ ನಮ್ಮ ಒಂದು Rayarabhaktha ಚಾನೆಲ್ ನ ಎಲ್ಲಾ ಕಾರ್ಯಕ್ರಮಗಳನ್ನು ನೋಡಿ ಲೈಕ್ ಅದು ಶೇರ್ ಕೊಡುವ ಮೂಲಕ ಮತ್ತಷ್ಟು ನಾವು ಇಲ್ಲಿ ನಾನು ಧನ್ಯವಾದ ಅರ್ಪಿಸ್ತೇನೆ. ಇಲ್ಲಿ ಮೂವತ್ತು ಸಾವಿರ ಜನ ಇಲ್ಲಿ ರಾಯರ ಭಕ್ತರಿದ್ದಾರೆ. ಮತ್ತಷ್ಟು ಜನ ಸೇರಿಕೊಳ್ಳಿ. ಮತ್ತಷ್ಟು ಜನ ಹೇಗಪ್ಪ ಸೇರ್ಕೊಳ್ಳೋದಂದ್ರೆ ನೀವೆಲ್ಲರೂ ಸೇರಿಸುವಂತಹ ಕಾರ್ಯ ಸ್ವಯಂ ಆಗಿ ಸೇರಿಸಿ. ಯಾಕಂದ್ರೆ ಇದು ನನ್ನ ಕಮರ್ಷಿಯಲ್ ಅಲ್ಲ ಇದು. ಸೊ ಭಕ್ತರಿಂದ ಭಕ್ತರಿಗೆ ಗೊತ್ತಾಗಿ ಒಂದು ಪ್ರಸಿದ್ಧವಾಗುವಂತಹ ಒಂದು ಚಾನೆಲ್ ಇದು. ನಾನು ಯಾವುದೇ ತರ ಔಟೇಜ್ ಕೊಟ್ಟಿಲ್ಲ. ಸೊ ಭಕ್ತರಿಂದ ಭಕ್ತರು ಸೇರಿ ಇಲ್ಲಿ ಒಳ್ಳೆಯ ವಿಷಯ ಇದೆ, ರಾಯರ MatadaDarshana ಸಿಗ್ತಾ ಇದೆ, ರಾಯರ ದರ್ಶನ ಸಿಗುತ್ತೆ ನಮಗಂತೇಳಿ ಬಂದಿರುವಂತವ್ರು ನಿಮಗೂ ಕೂಡ ನಾನು ನಿರಾಸೆ ಮಾಡಲ್ಲ. ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ನಾನು ಮಾಡಲು ಪ್ರಯತ್ನಿಸ್ತಾನೆ. ಏನಪ್ಪಾ ಅಂದ್ರೆ ನಾನು ಕೂಡ ಒಂದು ಕೆಲಸದ ನಿರತರಾಗ್ತೇನೆ. ವಾರದ ಒಂದು ದಿವಸ ಗುರುವಾರ ದಿವಸ ರಜೆ ಸಿಗುತ್ತೆ. ಅದರಲ್ಲಿ ರಾಯರಿಗೆ ಗುರುವಾರ ಪೂರ್ತಿಯಾಗಿ ಸಮರ್ಪಣೆ ಮಾಡಿ ನಿಮ್ಮನ್ನು ಮಾತಾಡಿಸುವಂತಹ ಒಂದು ಕಾಲ ಆ ಒಂದು ಸಂಜೆ ಐದರಿಂದ ಆರು ಗಂಟೆ ನಾನು ಇಟ್ಕೊಳ್ತೇನೆ. ಕಾರಣ ಈಗೆಲ್ಲ ಯಾವುದು ಕೂಡ ನನ್ನ ಫೋನ್ ಅನ್ನು ಕರೆಯನ್ನ ರಿಸೀವ್ ಮಾಡ್ತಿಲ್ಲ. ಕಾರಣ ಬಹಳ ಒಂದು ಕೆಲಸದಲ್ಲಿ ನಿರತರಾಗಿರ್ತೇನೆ. ಮತ್ತೆ ಇನ್ನೊಂದು ಕಾರ್ಯ ಅಂತ ಹೇಳಿದ್ದೆ, ಅದ್ರಲ್ಲಿ ಕೂಡ ನಾನು ಸ್ವಲ್ಪ ಬ್ಯುಸಿ ಆಗಿರ್ತೇನೆ. ಆದ್ರಿಂದ ನೀವು ಒಂದು ಸಂಜೆ ಹ್ಮ್ ಐದರಿಂದ ಆರು ಗಂಟೆ ಗುರುವಾರದಂದು ನೀವು ಮಾಡಬಹುದು. ಆರು ಗಂಟೆ ಮೇಲೆ ಮತ್ತೆ ನಾನು ಪೂಜೆಗೆ ಕೂತ್ಕೋಬೇಕಾಗುತ್ತೆ. ಸೊ ಆದ್ರಿಂದ ನೀವು ಆ ಒಂದು ಒಂದು ತಾಸಿನಲ್ಲಿ ನೀವು ನನ್ನ ಹತ್ರ ಮಾತಾಡಬಹುದು, ಮತ್ತೆ ವಾಟ್ಸ್ಆಪ್ ಮೂಲಕ ಕೂಡ ನೀವು ಚಾಟಿಂಗ್ ಅನ್ನ ಮಾಡಬಹುದು. ಸೊ ಆದ್ರಿಂದ ಇದು ನಮ್ಮ ಚಾನಲ್ ಅಲ್ಲ, ನಿಮ್ಮೆಲ್ಲರ ಚಾನಲ್. ಹೆಮ್ಮೆಯಿಂದ ಹೇಳ್ಕೊಳ್ಳಿ, Rayarabhaktha ಚಾನಲ್ ನಮ್ಮದು ಅಂತೇಳಿ. ಸೊ ಆದ್ರಿಂದ ನನ್ನ ಜೀವನದಲ್ಲಿ ರಾಯರು ಅಂತ ಕಾರ್ಯಕ್ರಮ ಕೂಡ ಇದೆ. ಅದರಲ್ಲಿ ನಿಮಗೆ ನಿಮ್ಮ ಜೀವನದಲ್ಲಾದಂತಹ ಒಂದು ಅನುಭವವನ್ನ ನನ್ನ ಜೀವನದಲ್ಲಿ ರಾಯರು ಅಂತ ಹೇಳಿ ಕಾರ್ಯಕ್ರಮ ಇದೆ, ಅದರಲ್ಲಿ ಕೂಡ ನೀವು ಭಾಗವಹಿಸಬಹುದು. ನೀವು ನಿಮ್ಮ ಭಕ್ತಿಯನ್ನ, ನಿಮ್ಮ ಅನುಭವವನ್ನ ಹಂಚಿಕೊಳ್ಳಿಕ್ಕೆ ಅದೊಂದು ಉತ್ತಮ ವೇದಿಕೆ. ಬನ್ನಿ, ಬರುವಂತ ದಿವಸಗಳಲ್ಲಿ ತಾವು ಕೂಡ ನನ್ನೊಂದಿಗೆ ಕೂತು ಮಾತಾಡುವಂತಹ ಶಕ್ತಿ ರಾಯರನ್ನು ಕೊಡ್ಲಿ, ಅಂತಹ ಅವಕಾಶವನ್ನ ಮಾಡಿಕೊಡ್ಲಿ ಅಂತೇಳಿ ಅತಿ ಶೀಘ್ರದಲ್ಲೇ ಅದನ್ನು ಕೂಡ ಆಗ್ಲಿ ಅಂತ ನಾನು ಕೇಳ್ಕೊಂತೇನೆ. ತಮ್ಮೆಲ್ಲರಿಗೂ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳು ಬರದೆ ಒಂದು ಸುಖಕರವಾಗಿರ್ಲಿ. ನಿಮ್ಮ ಮಕ್ಕಳು, ನಿಮ್ಮ ಸಂಸಾರ, ನಿಮ್ಮ ಜಾಬ್ ಆಗಿರ್ಬೋದು, ನಿಮ್ಮ ಆರೋಗ್ಯ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಜಮೀನಿನ ಸಂಬಂಧ ತೊಡಕಾಗಿರ್ಬೋದು, ಮತ್ತೆ ಗಂಡ ಹೆಂಡತಿಯ ಜಗಳ ಆಗಿರ್ಬೋದು, ಡೈವರ್ಸ್ ಕೇಸ್ ಆಗಿರ್ಬೋದು, ಎಲ್ಲರೂ ಒಂದಾಗ್ಲಿ. ಸೊ ಒಳ್ಳೆ ಸಂಬಂಧ ಕೂಡ ಕೂಡ ಬರ್ಲಿ. ಅಂದ್ರೆ ಇಲ್ಲಿ ಒಂದೇ ಒಳ್ಳೆ ಸಂಬಂಧ ಬೇಕು ನಮಗೆ. ಸೊ ಬೇಡದಿಂದದನ್ನ ರಾಯರು ತೆಗೆದಾಕ್ತಾರೆ, ಬೇಕು ಅನ್ನೋದನ್ನ ಸೇರಿಸ್ತಾರೆ. ಅದು ಯಾವುದೇ ರೀತಿಯ ಭಯ ಬೇಡ. ಸೊ ಅದರಿಂದ ಈ ಒಂದು ಗಾಯತ್ರಿ ಮಂತ್ರವನ್ನ ನಿರಂತರವಾಗಿ ಪಠಿಸಿ. ನೀವು ಅಂದ್ಕೊಂಡಂಗೆ ನೀವು ಇಚ್ಛೆಯೂ ಕೂಡ ಮಾಡಿರಲ್ಲ, ಕನ್ಸು ಕೂಡ ಕಂಡಿರಲ್ಲ ಅಂತ ನಿಮಗೆ ಕೆಲಸಗಳಾಗ್ತವೆ ಈ ಗಾಯತ್ರಿ ಮಂತ್ರದಿಂದ. ಸೊ ಹಾಗಾಗಿ ನನ್ನ ಐಶ್ವರ್ಯ, ನಿಮ್ಮ ಐಶ್ವರ್ಯ ಯಾವುದಂದ್ರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಧನ್ಯವಾದಗಳು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.